ಎಲ್ರಿಗೂ ನಮಸ್ಕಾರ. ಈ ಕಥೆನ ಒಂದು 6 ತಿಂಗಳು ಮುಂದಕ್ಕೆ ಓಡಿಸ್ತಾ ಇದ್ದೀವಿ. ಆದ್ರಿಂದ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸರಿ, 6 ತಿಂಗಳು ಮುಂದೆ ಆದಮೇಲೆ ಈ ಕಥೆಯಲ್ಲಿ ಎಲ್ಲಾನು 6 ತಿಂಗಳು ಮುಂದೆ ಹೋಗಿರುತ್ತೆ ಎಲ್ಲರ ಕಥೆನೂ. ದಯವಿಟ್ಟು ನೀವೆಲ್ಲರೂ ಸಹಕರಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ. ಬನ್ನಿ, ಕತೆ ಮುಂದುವರ್ಸ್ಕೊಂಡು ಹೋಗೋಣ.
ಅಮ್ಮ, ಅಮ್ಮ.
ಏನಪ್ಪ, ಯಾಕಂಗೆ ಇಷ್ಟು ಜೋರಾಗೆ ಕರಿತಾ ಇದೀಯ ಅಮ್ಮ ಅಮ್ಮ ಅಂತನ?
ಕಮಲ ಎಲ್ಗೋದ್ಲಮ್ಮ?
ಎಲ್ಗೋದ್ಲ ನನಗೇನಪ್ಪ ಗೊತ್ತು? ಹಾ, ಅವಳೆ ನನ್ಗೇನು ಹೇಳೇ ಹೋಗ್ತಾಳ? ಎಲ್ಗೋ ಹೋಗವಳೆ ಬಿಡು.
ಹಂಗಲ್ಲಮ್ಮ, ಬಸ್ರಿ ಅಲ್ವಾ, ಎಲ್ಲಿಗೆ ಹೋಗ್ತಾಳೆ ಅಂತನ ಕೇಳ್ಬೇಕು ತಾನೆ. ಎಲ್ಲಿಗೂ ಹೋಗ್ಬೇಡ ಜಾಸ್ತಿ ದೂರನ ಅಂತನ. ಈಗ ಬೇರೆ 8 ತಿಂಗಳು ಬಸ್ರಿ.
ಆದ್ರೆ ಏನಪ್ಪ, ನನಗೆ ಏನು ಹೇಳ್ತೀಯ? ನನ್ನ ಮಾತು ಕೇಳ್ತಾಳ ಅವಳು? ಎಲ್ಗೋದ್ಲ ಬತ್ತಾಳೆ ಇರು. ಬಾ ಕೂತ್ಕ ಬಾ. ಹಾ, ಊಟಕ್ಕೆ ಕೊಡ್ಲಾ?
ಊಟ ಬೇಡಮ್ಮ ಬಿಡು, ಕಮಲಾನು ಬರಲಿ ನೋಡೋಣ.
ಸರಿಯಪ್ಪ, ಅವಳು ಬಂದ್ಮೇಲೆ ಊಟ ಮಾಡು.
ಕಮಲಾ ಬಾ ಕಮಲಾ, ಎಲ್ಲಿಗೋಗಿದ್ದೆ ಇಷ್ಟೊತ್ತು?
ಎಲ್ಲೂ ಇಲ್ಲ ರೀ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವ್ರಿಗೆ ಕೈ ಮುಗ್ದು ಹಂಗೇನೆ ಇರುವೆ ಗುಡಿಗೆ ಸಕ್ಕರೆ ಹಾಕ್ ಬರೋಣ ಅಂತ ಸಕ್ಕರೆ ತಗೊಂಡು ಹೋಗಿದ್ದೆ. ನೀವ್ ಎಷ್ಟೊತ್ತಾಯ್ತು ಬಂದು ಊಟ ಮಾಡಿದ್ರಾ?
ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಹಾಂ, ಕೂತ್ಕೋ ನೀನು ಫಸ್ಟು.
ನಾನ್ ಕುತ್ಕಂತೀನಿ, ನೀವು ಕುತ್ಕೊಳ್ರಿ.
ಯಾಕೆ ಕೆಳಗೆ ಕೂತ್ಕೊಂತ ಇದೀಯಾ? ಮಂಚದ ಮೇಲೆ ಕೂತ್ಕೋ.
ಬೇಡ ಕಣ್ರಿ, ನನಗೆ ಇಲ್ಲೇ ಚೆನ್ನಾಗೈತೆ ನೆಲ ಕುತ್ಕೊಂಬಕ್ಕೇನೆ. ಮಂಚದ ಮೇಲೆ ಕುತ್ಕೊಂಡ್ರೆ ಏನೋ ಒಂಥರ ಇಕ್ಕಟ್ಟಾದಂಗೆ ಆಗುತ್ತೆ, ಅದಕ್ಕೆ. ಕುತ್ಕೊಳ್ರಿ ನೀವು, ಪರವಾಗಿಲ್ಲ.
ಮತ್ತೆ ಇನ್ನೇನು ಇವಾಗ 8 ತಿಂಗಳಕ್ಕೆ ಬಿದ್ದ ಅಲ್ವಾ ನಿನಗೆ?
ಹೌದು ರೀ, 8 ತಿಂಗಳಿಗೆ ಬಿತ್ತು.
ಮತ್ತೆ ನಿನ್ನ ತವ್ರ ಮನೆಗೆ ಹೋಗ್ತೀಯೋ ಹೆರಿಗೆಗೆ ಅಥವಾ ಇಲ್ಲೇ ಇರ್ತೀಯೋ?
ಅದು ನಿಮಗೆ ಹೆಂಗನ್ಸುತ್ತೆ, ಹೋಗ್ಲೋ ಅಥವಾ ಇಲ್ಲೇ ಇರೋನೋ?
ನನಗೇನೋ ಇಲ್ಲೇ ಇದ್ರೆ ಏನೋ ತೊಂದರೆ ಏನೂ ಇಲ್ಲ. ಆದ್ರೂ ಎಲ್ಲ ಹೆಣ್ಮಕ್ಳಿಗೂ ಮೊದಲನೇ ಹೆರಿಗೆ ತವ್ರ ಮನೇಲಿ ಆಗಬೇಕು ಅಂತ ಆಸೆ ಇರುತ್ತಲ್ವಾ? ನಿನಗಂತ ಆಸೆ ಏನೂ ಇಲ್ವಾ? ತವ್ರ ಮನೆಗೆ ಹೋಗ್ಬೇಕು, ಅಲ್ಲೇ ಹೆರಿಗೆ ಆಗಬೇಕು ಅಂತ ಆಸೆ ಇಲ್ವಾ?
ಆಸೆ ಐತೆ, ಹೋಗ್ಬೇಕು ಅಂತನ. ಎಲ್ರಿಗೂ ಇದ್ದೇ ಇರುತ್ತೆ ತವ್ರ ಮನೆಗೆ ಹೋಗುವಂತ ಅದೃಷ್ಟ. ಬಂದ್ರೆ ಯಾರ್ ತಾನೇ ಬೇಡ ಅಂತಾರೆ ಹೇಳ್ರಿ. ಅದೂನು ಹೋದ್ರೆ ಮಗು ದೊಡ್ಡದಾಗ ತಕ 9 ತಿಂಗಳವರೆಗೂ ಅಲ್ಲೇ ಇರ್ಬೋದಲ್ಲ, ಅಪ್ಪ ಅಮ್ಮನ ಜೊತೆ ಅಣ್ಣ ತಮ್ಮಗಳ ಜೊತೆ ಅಂತನ ಖುಷಿ ಆಗುತ್ತೆ. ಇನ್ನೊಂದ್ ಕಡೆ ನಿಮ್ಮನ್ನು ಬಿಟ್ಟಿರ್ಬೇಕಲ್ಲ, ಈ ಮನೆಯಿಂದ ದೂರನೂ ಇರ್ಬೇಕಲ್ಲ ಅಂತ ಬೇಜಾರು ಆಗುತ್ತೆ. ಆದ್ರೂ ಮತ್ತೆ ಈ ಮನೆಗೆ ಬಂದೇ ಬರ್ತೀವಿ ಅನ್ನೋ ವಿಶ್ವಾಸ ಇರುತ್ತಲ್ಲ, ಆದ್ರಿಂದ ಅಲ್ಲಿ ಹೋಗಿ ಸ್ವಲ್ಪ ದಿನ ಕಾಲ ಕಳ್ದಂಗೂ ಆಗುತ್ತೆ ಅಂತನ ಆಸೆ ಇರುತ್ತೆ. ನನಗೂ ಅದೇ ತರ ಆಸೆ ಇದೆ. ನನ್ನ ಯಾವಾಗ ಕಳಿಸ್ಕೊಡ್ತೀರಾ?
<laughs> ಹೌದಾ, ಸರಿ ಆಯ್ತು ಬಿಡು. ಹಾಂ, ಸೀಮಂತ ಮಾಡಬೇಕಲ್ಲ, ಸೀಮಂತ ಮಾಡ್ಕೊಂಡೆ ಹಂಗೆ ಹೋಗ್ತೀಯಾ? ಹಾಂ, ಮುಂದಿನ ವಾರ ಇಲ್ಲ ಈ ವಾರದಲ್ಲಿ ಯಾವತ್ತಾದರೂ ಒಂದು ದಿವಸ ಸೀಮಂತ ಇಟ್ಕೊಂಡು ನಿಮ್ಮ ಅಪ್ಪ ಅಮ್ಮ, ಆಮೇಲೆ ನಿಮ್ಮ ತಂಗಿ ಅಲ್ಲ ಯಾರು ತಮ್ಮ, ತಮ್ಮನ ಹೆಂಡ್ತಿ ಎಲ್ಲರೂ ಬರಲಿ, ಸೀಮಂತ ಮಾಡೋಣ, ಎಲ್ರಿಗೂ ಹೇಳಿ ಕಳಿಸೋಣ. ಸೀಮಂತ ಮಾಡ್ಕೊಂಡು ಊರಿಗೆ ಹೋಗುವಂತೆ. ಸೀಮಂತ ಮಾಡ್ಕೊಳ್ಳೋಕ್ಕೆ ನಿನ್ಗಿಷ್ಟ ಇಲ್ವಾ?
ನನಗೂ ಇಷ್ಟನೇ ಕಣ್ರಿ, ಮೊದಲನೇ ಹೆರಿಗೆ ಅಲ್ವಾ, ಸೀಮಂತ ಮಾಡ್ಕೊಂಡ್ರೆ ಖುಷಿ ಆಗುತ್ತೆ. ಅತ್ತೆ ಏನಂತಾರೋ. ಸೀಮಂತ ಗಿಮಂತ ಏನು ಬೇಡ ಕಣಪ್ಪ ಕುಮಾರ್. ಹಾ, ಸೀಮಂತ ಏನಕ್ಕೆ? ಹಾ,
ಯಾಕಮ್ಮ ಹಿಂಗಂತ ಇದೆಯಾ? ಅಲ್ಲ, ಎಂತೆಂಥರೋ ಸೀಮಂತ ಮಾಡ್ಕೊಂತಾರೆ, ಅಂಥದ್ರಲ್ಲಿ ನನ್ನ ಹೆಂಡ್ತಿಗೆ ಸೀಮಂತ ಮಾಡೋದ್ರಲ್ಲಿ ತಪ್ಪೇನಿದೆ? ಹಾಂ, ನಮ್ಗೇನು ಕಮ್ಮಿ ಆಗಿದೆ ಹೇಳು? ಹಾಂ, ಅವಳಿಗೂ ಇಷ್ಟಾನೇ, ಸುಮ್ಮನೆ ಇರು. ಯಾವ ಈ ವಾರದಲ್ಲಿ ಬರೋ ಶುಕ್ರವಾರ ಸೀಮಂತ ಇಟ್ಕೊಳ್ಳೋಣ.
ಹಂಗಲ್ವೋ, ಈಗ ಸದ್ಯಕ್ಕೆ ನಾವು ನಮ್ಮ ಹತ್ರ ದುಡ್ಡಿಲ್ಲ. ಅದು ಅಲ್ಲದೆ ನಿಮ್ಮ ಅಕ್ಕ ನೀನ್ ಮದ್ವೆ ಆಗೋದಕ್ಕೂ ಮುಂಚೆ ಎಷ್ಟು ವರ್ಷದಿಂದನೋ ಮದ್ವೆ ಆಗಿದ್ದಾಳೆ. ಅವಳಿಗೆ ಇನ್ನು ಸೀಮಂತ ಮಾಡ್ಕೊಳ್ಳೋ ಅದೃಷ್ಟ ಸಿಕ್ಕಿಲ್ಲ. ಅಂಥದ್ರಲ್ಲಿ ನಿನ್ನ ಹೆಂಡತಿಗೆ ಸೀಮಂತ ಮಾಡಿದ್ರೆ ಅವಳು ಬೇಜಾರು ಮಾಡ್ಕೊಂಬಲ್ವಾ ಹೇಳು? ಹಾ, ಅವಳ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು?
ಅಯ್ಯೋ ಅಮ್ಮ, ಅವಳ ಮನ್ಸಿಗೆ ಬೇಜಾರಾಗುತ್ತೆ ನಿಜ. ಹಂಗಂತ ಹೇಳಿ ಈಗ ನಮ್ಮ ಕಮಲ ತಾಯಿ ಆಗ್ತಿರೋದಕ್ಕೆ ಸಂತೋಷ ಪಡಲ್ವಾ ಅವಳು? ಹಾಂ, ನನ್ನ ತಮ್ಮ ಆದ್ರೂ ತಂದೆ ಆಗ್ತಿದ್ದಾನಲ್ಲ, ಮಗು ಬರ್ತಿದೆಯಲ್ಲ ನಮ್ಮ ತವ್ರ ಮನೆಗೊಂದು ಅಂತ ಅವಳಿಗೂ ಖುಷಿ ಇರುತ್ತೆ. ಸುಮ್ಮನೆ ಇರು, ಹಂಗೆಲ್ಲ ಏನು ಬೇಜಾರಾಗಲ್ಲ ಅವಳಿಗೂ ಅಕ್ಕನಿಗೂ. ಆಗೋ ಟೈಮಲ್ಲಿ ಹಾಗೆ ಆಗುತ್ತೆ ಪಾಪು. ಹಾಂ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಆಗಿಲ್ಲ ಅಂತ ಹೇಳಿ ಕೊರಗೋದ್ಕಿನ್ನ ಆಗಿರೋದ್ರಲ್ಲಿ ಖುಷಿ ಪಡೋದೇ ಮೇಲಲ್ವಾ? ಹಾಂ, ನೀನು ಯಾಕಮ್ಮ ಹಿಂಗೆಲ್ಲ ಯೋಚನೆ ಮಾಡ್ತೀಯಾ? ಸುಮ್ಮನೆ ಇರು, ಅಕ್ಕ ಎಲ್ಲ ಹಂಗೆಲ್ಲ ತಿಳ್ಕೊಂಬೋದು ಇಲ್ಲ. ಹಾಂ, ಹಂಗೆಲ್ಲ ಏನೂ ಆಗಲ್ಲ. ಇರೋ ಖುಷಿ ವಿಚಾರನ ಹಂಚ್ಕೊಂಡ್ರೆ ನಮ್ಗೇನೆ ಖುಷಿ ಆಗುತ್ತೆ ಕಣಮ್ಮ, ನಮ್ಮ ಮನ್ಸಿಗೂ ಸಮಾಧಾನ ಆಗುತ್ತೆ, ಕಮಲನ್ಗೂ ಖುಷಿ ಆಗುತ್ತೆ. ಸೀಮಂತ ಮಾಡ್ಕೊಂಡು ತವ್ರ ಮನೆಗೆ ಹೋಗ್ಬೋದು ಅಂತಾನ.
ಏನು ನೀನು? ಅಯ್ಯೋ ಅಲ್ಲ, ನಿನಗೆ ನಿನ್ನ ಹೆಂಡತಿ ನೀನು ಸುಖವಾಗಿದ್ರೆ ಸಂತೋಷವಾಗಿದ್ರೆ ಅಷ್ಟೇ ಸಾಕು ಅಲ್ವಾ? ಬೇರೆಯವ್ರ ಕಷ್ಟ ಬೇರೆಯವ್ರ ಚಿಂತೆ ಏನು ಅಂತನ ನಿನಗೆ ಗೊತ್ತೇ ಆಗಲ್ಲ. ಹಾ, ಬಿಡಪ್ಪ, ನಿನಗೆ ಎಷ್ಟು ಹೇಳಿದ್ರು ಅಷ್ಟೇನೆ. ನಿನಗೇನು ನಿಮ್ಮ ಅಕ್ಕಂದು ಸ್ವಲ್ಪನೂ ಚಿಂತೆ ಇಲ್ಲ. ಹಾ.
ಅಲ್ಲಮ್ಮ, ಈಗ ಚಿಂತೆ ಮಾಡೋ ಅಂಥದ್ದು ಏನಾಗಿದೆ ಅಕ್ಕನ್ಗೆ ಹೇಳು? ಹೆಂಗೋ ಇಲ್ಲೇ ಇದ್ದಾಳೆ. ಈಗ ಮಾವನೂ ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ತಾರೆ, ನೋಡ್ಕೊಂತ ಇದ್ದಾರೆ. ಇಲ್ಲೇ ಪಕ್ಕದ ಮನೆಯಲ್ಲೇ ಇದ್ದಾಳೆ, ನಮ್ಮ ಮನೇಲೇನೆ. ಅವಳಿಗೇನು ತೊಂದರೆ ಆಗಿದೆ? ಏನನ್ನ ಕಷ್ಟ ಬಂದ್ರೆ ನೀನಿದೆಯಾ ನೋಡ್ಕೊಳಕ್ಕೆ, ಅಪ್ಪ ಇದ್ದಾರೆ, ನಾನು ಇದ್ದೀನಿ, ಎಲ್ಲರೂ ನಾವೆಲ್ಲ ಇಲ್ಲೇ ಇದ್ದೀವಿ ಅಂದಮೇಲೆ ಅವಳಿಗೇನು ಕಷ್ಟ ಇದೆ ಹೇಳು ಅಂಥದ್ದು? ಹಾಂ, ಕಷ್ಟ ಏನೂ ಇಲ್ಲ, ಚೆನ್ನಾಗೇ ಇದ್ದಾಳೆ, ಹಾಂ, ಸುಖವಾಗಿದ್ದಾಳೆ ಬಿಡು. ಏನು ಮುಂಚೆ ಥರ ಏನು ಗಂಡ ಒಂದು ಕಡೆಗೆ ಹೆಂಡತಿ ಒಂದು ಕಡೆಗೆ ಇದ್ದಿದ್ರೆ ಬಿಡಪ್ಪ ಏನೋ ನಮ್ಮಕ್ಕ ಕಷ್ಟದಾಗಿದ್ದಾಳೆ, ಅವಳ ಎದುರಿಗೆ ಹೆಂಗಿದ್ ಮಾಡೋದು ಅಂತನ ಅಂದ್ಕೋಬೋದಾಯ್ತು. ಇವಾಗ ಸುಖವಾಗಿ ಇದ್ದಾಳಲ್ಲ ಅವಳು. ಹಾಂ, ನೀನು ಏನು ಕಷ್ಟ ಅಂತ ಹೇಳ್ತಾ ಇದೀಯ ಈಗ? ನಿನ್ನ ಮಾತು ಒಂದು ಅರ್ಥನೇ ಆಗ್ತಾ ಇಲ್ಲ. ಹಾಂ, ಸುಮ್ಮನೆ ಇರಮ್ಮ, ಅವಳು ಖುಷಿಯಾಗೇ ಇದ್ದಾಳೆ ಇವಾಗ. ನೀನೇನು ಸುಮ್ಮನೆ ಏನೇನೋ ತಿಳ್ಕೊಂಬಕ್ ಹೋಗ್ಬೇಡ.
ಹೋಗ್ಲಿ ಬಿಡ್ರಿ, ಅತ್ತೆಗೆ ಇಷ್ಟ ಇಲ್ಲ ಅಂತಂದ್ರೆ ಯಾವ ಸೀಮಂತ ಬೇಡ ಏನು ಬೇಡ. ನನಗೆ ನಮ್ಮಪ್ಪ ಅಮ್ಮ ಕರ್ಸ್ಬಿಟ್ಟು ಕಳಿಸ್ಕೊಡಿ, ಯಾವತ್ತಾದ್ರೂ ಒಂದು ಒಳ್ಳೆ ದಿವಸ ನೋಡಿ ಹೋಗ್ತೀನಿ. ಪರವಾಗಿಲ್ಲ, ಏನು ಸೀಮಂತ ಮಾಡ್ಕೊಳ್ಳೇಬೇಕು ಅಂತ ಏನು ಇಲ್ವಲ್ಲ.
ಹಂಗಲ್ಲ ಕಮಲ, ಅಯ್ಯೋ ಎಂತೆಂಥ ಬಡವರೆಲ್ಲ ಸೀಮಂತ ಮಾಡ್ಕೊಂತಾರೆ, ಹಾಂ, ಖುಷಿನ ಹಂಚ್ಕೊಂತಾರೆ. ಸೀಮಂತ ಮಾಡೋದೇನು ನಮ್ಮ ಹತ್ರ ದುಡ್ಡು ಐತೆ ಅಂತ ತೋರಿಸ್ಕೊಳಕ್ಕಲ್ಲ. ಹಾಂ, ಈಗ ಬಸ್ರಿ ಆಗಿರೋ ನಿನಗೂ ಖುಷಿ ಆಗುತ್ತೆ ಅಲ್ವಾ? ನಾಲ್ವರು ಮುತ್ತೈದರು ಬಂದು ಆಶೀರ್ವಾದ ಮಾಡಿ ಒಳ್ಳೇದಾಗ್ಲಮ್ಮ, ಸುಖವಾಗಿ ಹೆರಿಗೆ ಆಗಲಿ ಅಂತ ಆಶೀರ್ವಾದ ಮಾಡಿದ್ರೆ ನಿನ್ನ ಮನಸ್ಸಿಗೆ ಒಂದಿಷ್ಟು ಧೈರ್ಯ, ಎಷ್ಟೋ ಒಂಥರ ನೆಮ್ಮದಿ, ನಮಗೂ ಖುಷಿ ಆಗುತ್ತೆ. ಎಲ್ಲರೂ ಬಂದು ಹಾಂ ಆಶೀರ್ವಾದ ಮಾಡೋದ್ರಲ್ಲ ಅಂತನ. ಹಾಂ, ಹಂಗಾಗಿ ಅಷ್ಟೇನೆ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಅವಮ್ಮಯ್ಯ ಸುಮ್ಮನೆ ಹೇಳ್ತೈತಿ, ಏನೋ ಒಂದು ಹೇಳ್ಬೇಕು ಅಂತ ಹೇಳ್ತಲೇ ಇರುತ್ತೆ, ಅದಕ್ಕೆಲ್ಲ ನೀನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಾನು ನಿನ್ನ ಸೀಮಂತ ಮಾಡ್ತೀನಿ, ಸುಮ್ಮನೆ ಇರು.
ಹೌದಪ್ಪ ಹೌದು, ಮಾಡ್ತೀಯ. ಅಮ್ಮನ ಮಾತು ನಿನಗೆ ಲೆಕ್ಕಕ್ಕಿಲ್ಲ, ಮಾಡು. ನಮ್ಗೇನಂತೆ ಇದರಲ್ಲಿ ನಾನು ಬರಲ್ಲ, ನಿಮ್ಮ ಅಕ್ಕ ಇನ್ನೂ ಬರಲ್ಲ, ಹೆಂಗಾದ್ರೂ ಮಾಡ್ಕೊಳ್ರಿ, ನಿಮ್ಮಿಷ್ಟ. ಹಾ.
ನಾವು ದೊಡ್ಡವರಂತ ಇದ್ದೀವಿ, ನಮ್ಮನ್ನು ಮಾತು ಕೇಳಬೇಕು, ನಮ್ಮ ಇಷ್ಟ ಕಷ್ಟ ಅರ್ಥ ಮಾಡ್ಕೋಬೇಕು ಅಂಬುದು ಸ್ವಲ್ಪನೂ ನಿನಗೆ ಮೈ ಮೇಲೆ ಪ್ರಜ್ಞೆನೇ ಇಲ್ವಲ್ಲ, ಹಂಗ್ ಮಾತಾಡ್ತೀಯ? ಹಾ, ಮಾಡ್ಕಂಬ್ಲಿ, ಆದ್ರೆ ಈ ಟೈಮಲ್ಲಿ ಏನು ಬೇಡ. ನಿಮ್ಮ ಅಕ್ಕಯ್ಯ ಎಷ್ಟು ಬೇಜಾರು ಮಾಡ್ಕೊಂತಾಳೆ ಹೇಳು, ಈಗಲೇ ದಿನ ಕೊರಗ್ತಾ ಇದ್ದಾಳೆ, ನನ್ಗೆ ಯಾವಾಗ ಮಗು ಆಗೋದು, ನನ್ಗೆ ಯಾವಾಗ ಮಗು ಆಗೋದು ಅಂತ ಈ ಕಮಲಗೆ ಬಸ್ರಿ ಅಂತ ಗೊತ್ತಾದಾಗಿಂದನ. ಹಾ, ಅಂಥದ್ರಲ್ಲಿ ಅವಳೆದ್ರಿಗೆ ಹಿಂಗೆಲ್ಲನ ಫಂಕ್ಷನ್ ಮಾಡ್ಕೊಂಡು ಸೀಮಂತ ಮಾಡ್ಕೊಂಡು ಖುಷಿ ಖುಷಿ ಆಗಿದ್ರೆ ಅವಳ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲ, ಅವಳ ಗಂಡಗೆ ಎಷ್ಟು ಬೇಜಾರಾಗಲ್ಲ ಹೇಳು? ಹಾ, ಅಯ್ಯೋ ಅತ್ತೆ, ನೀವೇ ಇಲ್ದಲೆ ನಾನು ಸೀಮಂತ ಮಾಡ್ಕೊಂಡ್ರೆ ಅದು ಸಂತೋಷ ಇರುತ್ತಾ ಅತ್ತೆ? ಹಂಗೆಲ್ಲ ಮಾಡಬೇಡಿ ಅತ್ತೆ, ನೀವು ಬಂದ್ರೇನೆ ನಾನು ಸೀಮಂತ ಮಾಡ್ಕೊಳ್ಳೋದು, ಇಲ್ಲಿದ್ರೆ ಸೀಮಂತ ಬೇಡ ಏನು ಬೇಡ ರೀ, ಏನು ಬೇಡ ಬಿಡಿ, ಅತ್ತೆಗೆ ಇಷ್ಟ ಇಲ್ಲ, ಸುಮ್ಮನೆ ಯಾಕೆ?
ಸುಮ್ಮನೆ ಇರು ಕಮಲ. ಹಾಂ, ಈ ಟೈಮ್ ಬಿಟ್ಟರೆ ಮತ್ತೆ ಸೀಮಂತ ಮಾಡ್ಕೊಳಕ್ಕಾಗುತ್ತಾ ಹೇಳು? ಹಾಂ, ಈಗ ಸರೋಜಕ್ಕನಿಗೇನೋ ಮುಂದೆ ಮದುವೆ ಅಲ್ಲ ಮಕ್ಕಳು ಆಗ್ಬೋದು, ಅವಾಗ ಅವು ಸೀಮಂತ ಮಾಡ್ಕೊಂತಾರೆ, ಆಗ ನೀನು ಸೀಮಂತ ಮಾಡ್ಕೊಳಕ್ಕಾಗುತ್ತಾ ಈ ಟೈಮ್ ಬಿಟ್ಟರೆ ಹೇಳು? ಹಾಂ, ಅದಕ್ಕೇನೆ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅಮ್ಮ ಇನ್ನೂ ಇರ್ತೈತೆ, ಅಕ್ಕ ಇನ್ನೂ ಬರ್ತಾಳೆ, ನಾನೆಲ್ಲ ಹೇಳ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರು. ಹಾಂ
ಆಯ್ತಪ್ಪ, ಅದೇ ಹೆಂಗ್ ಮಾಡ್ಕೊಂತೀಯೋ ಮಾಡ್ಕೊ. ನೀನು ನಿನ್ನ ಹೆಂಡತಿ ಉಂಟು, ನಾವ್ಯಾರು ಇದರಲ್ಲಿ ಭಾಗವಹಿಸಲ್ಲ. ಮಾಡ್ಕ, ನಮ್ಗೇನಂತೆ, ನಮ್ಮ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ನಾವ್ಯಾಕೆ ಬರ್ಬೇಕು ಹೇಳು?
ಅಕ್ಕನೇ ಬಂದ್ಲಲ್ಲ ಸರೋಜಕ್ಕ, ಬಾಯಿಲಿ ಅಮ್ಮ ಏನು ಹೇಳ್ತೈತಿ ಕೇಳು ಬಾಯಿಲಿ.
ಏನದು?
ಏನೂ ಇಲ್ಲ, ಇವಳಿಗೆ ಇವಾಗ 8 ತಿಂಗಳ ಐತೆ, ನೀನು 9 ತಿಂಗಳಕ್ಕೆ ಬೀಳುತ್ತೆ ಈಗ, ಅದಕ್ಕೆ ಸೀಮಂತ ಇಟ್ಕೊಂಡು ತವ್ರ ಮನೆಗೆ ಕಳ್ಸೋಣ ಎರ್ಗಿಗೆ ಅಂತನ. ಅವಳಿಗೂ ಸೀಮಂತ ಮಾಡ್ಕೋಬೇಕು ಅಂತ ಆಸೆ, ಆದರೆ ಇವಮ್ಮ ನೋಡಿದ್ರೆ ಸೀಮಂತನೂ ಬೇಡ ಏನು ಬೇಡ ಅಂತ ಹೇಳ್ತೈತೆ. ಹಾಂ ನೋಡು, ಇದು ಸರಿನಾ?
ಹೌದಾ, ಸೀಮಂತನ ಯಾವಾಗ್ಲೂ?
ಯಾವಾಗಂತ ಗೊತ್ತಿಲ್ಲ, ಈ ಬರೋ ಶುಕ್ರವಾರ ಇಟ್ಕೊಳ್ಳೋಣ, ಒಳ್ಳೆ ದಿವಸ ಇರ್ಬೋದೇನೋ ಅಂತ ನಾನು ಹೇಳ್ತಾ ಇದ್ದೆ. ಇವಮ್ಮ ನೋಡಿದ್ರೆ ನಿಮ್ಮ ಅಕ್ಕ ಬೇಜಾರು ಮಾಡ್ಕೊಂತಾಳೆ, ಅವಳಿಗೆ ಮಕ್ಕಳಾಗಿಲ್ಲ ಇನ್ನಾನ, ಇದೆಲ್ಲ ಯಾಕೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ ನೋಡಕ್ಕ. ಹಾಂ, ನೀನೇ ಹೇಳು, ಇದು ಸರಿನಾ?
ಬಿಡಮ್ಮ, ನೀನ್ ಯಾಕೆ ಬೇಡ ಅಂತೀಯ ಅವ್ರ ಖುಷಿನ? ಮಾಡ್ಕೊಂಬ್ಲಿ ಬಿಡು, ನನಗಾಗಿಲ್ಲ ಅಂದ್ರೆ ಅದು ನನ್ನ ಹಣೆ ಬರ, ಯಾರೇನ್ ಮಾಡಕ್ಕಾಗುತ್ತೆ ಹೇಳು? ಹಾ, ನನಗೂ ಒಂದಲ್ಲ ಒಂದ್ ದಿವಸ ಆಗುತ್ತೆ. ಹಾ, ಅಲ್ಲಮ್ಮ ಸರೋಜ, ನಿನಗೆ ಈ ತರ ಇರೋ ಪರಿಸ್ಥಿತಿಲಿ ನಿನಗೆ ಮನ್ಸಿಗೆ ಬೇಜಾರಾಗಲ್ವಾ ಹೇಳು? ಹಾ, ನೀನ್ ಸುಮ್ಮನೆ ಇರು, ನೀನ್ ಬೇಜಾರಾದ್ರೂ ನೀನ್ ಹೇಳ್ಕಮಲ್ಲ, ನಿಂದು ಅಂತ ಒಳ್ಳೆ ಮನ್ಸು, ಆದ್ರೆ ಇಲ್ಲಿ ಎಲ್ಲರಿಗೂ ಒಳ್ಳೆ ಮನ್ಸಿರಲ್ಲ. ಹಾ, ಸುಮ್ಮನೆ ಇರು, ಅದೆಲ್ಲನ ನಿನಗೆ ಅರ್ಥ ಆಗಲ್ಲ. ನಿನ್ ಕುಮಾರ ಅದೇನ್ ಮಾಡ್ಕೊಂತಾನೋ ಮಾಡ್ಕೊಂಬ್ಲಿ, ಹೋಗ್ಲಿ ಬಿಡಮ್ಮ. ನನ್ ಮಾತು ನಿನ್ ಮಾತು ಎಲ್ಲಿ ಎಲ್ಲಿ ನಡೆಯುತ್ತೆ ಹೇಳು? ಹಾ, ಯಾರು ನಮ್ಮ ಮಾತು ಕೇಳಲ್ಲ, ಸುಮ್ಮನೆ ಯಾಕೆ ನೀನು ವಾದ ಮಾಡಿ ನೀನ್ ಯಾಕೆ ಕೆಟ್ಟಳಾಗ್ತೀಯ ಎಲ್ಲರ ಮುಂದೆನು? ಹಾ, ಅವ್ರಿಗೆ ಇಷ್ಟ ಬಂದಂಗೆ ಇರ್ಲಿ ಬಿಡು, ನೀನ್ ಯಾಕೆ ತಲೆ ಕೆಡಿಸ್ಕತ್ತೀಯ? ಅಯ್ಯೋ ಸರೋಜಮ್ಮ, ನಿನ್ ನೆನ್ಸ್ಕೊಂಡ್ರೆ ನನಗೆ ಹೊಟ್ಟೆ ಉರ್ದೋಗುತ್ತೆ ಇಂಥ ಸಂದರ್ಭದಲ್ಲಿ. ಹಾ, ಇದನ್ನೆಲ್ಲ ನೋಡ್ಕೊಂಡು ಹೆಂಗಮ್ಮ ನೀನ್ ಸಮಾಧಾನ ಮಾಡ್ಕೊಂಡಿರ್ತೀಯ? ಹಾ, ನನಗೇನೆ.
ಹಾ, ಸುಮ್ಮನೆ ಇರ್ತೀಯಾ? ಈಗೇನೋ ಆಗ್ಬಾರ್ದಾಯ್ತು ಅನ್ನೋ ಥರ ನೀನು ಗೋಳಾಡ್ಬೇಡ.
ಒಳ್ಳೆ ಸಂತೋಷವಾಗಿರೋ ಟೈಮ್ನಾಗೆ ಈ ಥರ ಏನಾದರೂ ಒಂದು ಹೇಳ್ತಲೇ ಇರ್ತೀಯ. ಸುಮ್ಮನಿರು, ಎಲ್ರಿಗೂ ಹೇಳ್ ಕಳ್ಸೋಣ, ಎಲ್ಲರೂ ಬರಲಿ, ಶುಕ್ರವಾರನೇನೆ ಸೀಮಂತ ಇಟ್ಕೊಳ್ಳೋಣ. ಹಾಂ, ನಮ್ಮ ಕಮಲುಂದ. ಸರೋಜಕ್ಕನ್ಗೂ ಮುಂದೆ ಮಕ್ಳು ಹಾಗೆ ಆಗುತ್ತೆ. ಹಾಂ, ಇಂಥ ಫಂಕ್ಷನ್ಗಳೆಲ್ಲ ಅಟೆಂಡ್ ಮಾಡಿ ಅವರು ನೋಡ್ತಾ ಇದ್ರೆ, ದೇವ್ರಿಗೆ ಪೂಜೆ ಗೀಜೆ ಮಾಡ್ತಾ ಇದ್ರೆ ಆಗುತ್ತೆ. ಹಾಂ, ಏನು ಮಾಡೋಕ್ಕಾಗುತ್ತೆ ಅವ್ರಿಗೆ? ಈ ಏನು ಸಮಸ್ಯೆ ಇದೆಯೋ ಏನೋ ಯಾರಿಗೆ ಗೊತ್ತು. ಹಾಂ, ಅವ್ರನ್ನೂ ಯಾವ್ದಾದ್ರು ಆಸ್ಪತ್ರೆಗೋ ಎಲ್ಲಾದ್ರೂ ಕರ್ಕೊಂಡೋಗಿ ತೋರಿಸ್ಕೊಬತ್ತೀನಿ ನಾನೇನೆ. ಹಾಂ, ಕಮಲ ತವ್ರ ಮನೆಗೆ ಹೋದ್ಮೇಲೆ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ಇರು. ಹಾಂ.
ಏನ್ ತೋರಿಸ್ತೀಯೋ ಏನ್ ಕತ್ತೀಯೋ? ಬಿಡಪ್ಪ, ನಿನ್ನಿಷ್ಟ, ಮಾಡ್ಕೊಳ್ರಿ. ನಮ್ಗೇನಾಗನ. ನಡಿಯಮ್ಮ ಸರೋಜ, ನಿಮ್ಮ ಮನೆಗೆ ಹೋಗೋಣ, ಅಲ್ಲೇ ಕುತ್ಕೊಂಡು ಮಾತಾಡೋಣ ಒಂದ್ ಸ್ವಲ್ಪ ಹೊತ್ತು. ಇಲ್ಲಿ ಯಾಕೋ ಸರಿ ಬರ್ತಿಲ್ಲ. ಸರಿ ಬಾರಮ್ಮ. ಸರೋಜಕ್ಕ, ನಿಮ್ಗೆ ಇಷ್ಟನಾ ನಾನು ಸೀಮಂತ ಮಾಡ್ಕೊಳ್ಳೋದು? ಹೇಳ್ರಿ, ಪರವಾಗಿಲ್ಲ. ನಿಮಗೆ ಬೇಜಾರಾಗುತ್ತೆ ಅನ್ನೋದಾದ್ರೆ ಇದೇನು ಬೇಡವೇ ಬೇಡ. ಅಯ್ಯೋ, ನಾನು ಬೇಜಾರು ಮಾಡ್ಕೊಂಡ್ರೆ ನೀನ್ ಯಾಕಮ್ಮ ಬೇಜಾರಾಗ್ತೀಯ ಹೇಳು? ಹಾ, ಅಂಥದ್ದೇನು ಇಲ್ಲ, ನೀವು ಇಷ್ಟ ಬಂದಾಗ ಮಾಡ್ಕೊಳ್ರಿ. ನಿನ್ ಗಂಡುಂಟು, ನೀನುಂಟು, ನಮ್ಮ ಕಷ್ಟ ಯಾರಿಗೆ ಏನಾಗ್ಬೇಕಾಗೈತೆ ನಮ್ಮ ಕಷ್ಟ ಕಟ್ಕೊಂಡು ಹೇಳು. ಹಾ, ಬಾರಮ್ಮ ಹೋಗೋಣ. ಅಯ್ಯೋ ರೀ, ಹೋಗೇ ಬಿಟ್ರಲ್ಲ ಅತ್ತೆನೋ ಸರೋಜಕ್ಕನು. ಬೇಡ ಬಿಡ್ರಿ, ಸೀಮಂತ ಬೇಡ, ಏನು ಬೇಡ. ಹಾ, ನಮ್ಮ ಅಪ್ಪ ಅಮ್ಮನ ಹೇಳಿ ಕಳಿಸ್ಬಿಟ್ಟು ಒಂದೊಳ್ಳೆ ದಿವಸ ನನ್ನ ತವ್ರ ಮನೆಗೆ ಕಳಿಸ್ಕೊಡ್ರಿ ಸಾಕು, ಅಷ್ಟೇನೆ, ಇನ್ನೇನು ಬೇಡ.
ಅಯ್ಯೋ, ನಮ್ಮನ್ನಾದ್ರೂ ಯಾರಾದ್ರೂ ಏನಂತಾರೆ ಹೇಳು. ಹಾಂ, ನಮ್ಗೇನು ದೇವ್ರೇನು ಕಡಿಮೆ ಕೊಟ್ಟಿದ್ದಾನ? ಸುಮ್ಮನೆ ಇರು, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅವ ಅಮ್ಮನೂ ಹಂಗೇನೆ. ಹಾಂ, ಅವಕ್ಕ ಮನಸ್ನಾಗೆ ಇಲ್ದಿದ್ರು ಇವ ಅಮ್ಮನೇ ಏನೇನೋ ಹೇಳಿ ತಲೆ ಕೆಡಿಸ್ತೈತಿ. ಹಾಂ, ಸೀಮಂತ ಮಾಡೋಣ. ಹಾಂ, ನನ್ನ ಬಗ್ಗೆ ಈ ತಪ್ಪು ತಿಳ್ಕೊಂಬಲ್ಲ ನಿಮ್ಮ ಅಪ್ಪ ಅಮ್ಮ ಆದ್ರೂ ಏನಂತ್ಕಮಲ್ಲ. ಹಾಂ, ಏ ಬಿಡಪ್ಪ, ನಾವೇನೇ ತೀರಾನ ಕೂಲಿ ಮಾಡ್ಕೊಂಡು ತಿಂತೀವಿ, ಖರ್ಚೆಲ್ಲ ಹೆಂಗೆ ಏನು ಎತ್ತ ಅಂತಂದರೆ ಅದೊಂಥರ ಬಿಡಪ್ಪ, ಹೋದ್ರೆ ಹೋಗ್ಲಿ, ಯಾ ಸೀಮಂತ ಬೇಡ ಗೀಮಂತ ಬೇಡ ಅಂತ ನಾ ಸುಮ್ಮನೆ ಆಗ್ಬೋದು. ಸುಮ್ಮನಿರು, ನಾನೆಲ್ಲ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾಂ.
ಸರಿ ಆಯ್ತು, ನಿಮ್ಮಿಷ್ಟ, ನಿಮ್ಮ ಖುಷಿನೇ ನನ್ನ ಖುಷಿ. ಇರಿ, ಊಟಕ್ಕೆ ಇಕ್ಕ ಬರ್ತೀನಿ, ಊಟ ಮಾಡಿವ್ರಂತೆ.
ನಾನೇ ಇಟ್ಕೊಂಬತ್ತೀನಿ ಬಿಡು ಕಮಲ, ನೀನು ಯಾಕೆದ್ದೆ? ಕೂತ್ಕೊ ನೀನು, ನಾನು ಇಟ್ಕೊಂಬತ್ತೀನಿ, ಊಟ ಮಾಡೋಣ.
ಅಯ್ಯೋ, ಏನು ತೊಂದರೆ ಏನೂ ಇಲ್ಲ ಬಿಡಿ, ನಾನು ಇಕ್ಕ ಬರ್ತೀನಿ.
ಪರವಾಗಿಲ್ಲ, ಕೂತ್ಕೋ ಕಮಲ, ಕೂತ್ಕೋ, ನಾನು ಇಟ್ಕೊಂಬತ್ತೀನಿ.
<laughs> ನನ್ನ ಗಂಡಗಂತೂ ಎಷ್ಟೊಂದು ಪ್ರೀತಿ. ಅವರು ತಂದೆ ಆಗ್ತಿದ್ದಾರೆ ಅಂತನ ಅವ್ರಿಗಂತೂ ಖುಷಿ ತಡಿಯೋಕ್ಕೆ ಆಗ್ತಾ ಇಲ್ಲ. ಅವ್ರ ಖುಷಿನೇ ನನ್ನ ಖುಷಿ. ನಮ್ಮ ಅತ್ತೆ ಯಾಕೆ ಅರ್ಥ ಮಾಡ್ಕೊಳ್ಳಲ್ವ ಇದನ್ನ? ಮಕ್ಕಳು ಖುಷಿಯಾಗಿರೋದು ನೋಡಿದ್ರೆ ತಂದೆ ತಾಯಿಗಳಿಗೂ ಸಂತೋಷ ಆಗಬೇಕು. ನಮ್ಮ ಅತ್ತೆ ಬರೀ ಯಾವಾಗಲೂ ಸರೋಜಕ್ಕ ಸರೋಜಕ್ಕ ಅಂತಲೇ ಇರ್ತಾರೆ. ಬಿಡು ಹೋಗ್ಲಿ, ಏನು ಮಾಡೋದು. ಹೆಣ್ಮಕ್ಳ ಮೇಲೆ ತಾಯಿಯರಿಗೆ ಜಾಸ್ತಿ ಪ್ರೀತಿ, ಸೊಸೆ ಮೇಲೆ ಪ್ರೀತಿನೇ ಇರಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.